Hello guys, I P ಎಲ್ನ ಸ್ಟಾರ್ ಕ್ರಿಕೆಟ್ ಆಟಗಾರ ಈಗ ಸಾವನ್ನಪ್ಪಿದ್ದಾರೆ. ಇದು ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ನಂತರ cricket ಜಗತ್ತಿಗೆ ಇಂದು ಕರಾಳ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಟಾರ್ ಆಟಗಾರ ಇದೀಗ ಡೆತ್ ಆಗಿದ್ದಾರೆ. ಆದರೆ ಆ ಒಂದು ಆಟಗಾರರು ಯಾಕೆ ಡೆತ್ ಆದಂಥ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಆ ಒಂದು ಸ್ಟಾರ್ ಆಟಗಾರಪ್ಪ ಅಂದರೆ josh baker ಅಂತೇಳಿ. ನೀವು ಎರಡು ಸಾವಿರದ ಮೂರರಲ್ಲಿ ಜನಿಸಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಡೆತ್ ಆಗಿದ್ದಾರೆ. ಅಂದರೆ ಕೇವಲ ಇಪ್ಪತ್ತನೇ ವಯಸ್ಸಿಗೆ ಕೂಡ ಇವರು ಡೆತ್ ಆದರು. ಬಟ್ ಯಾವ ತಂಡದ ಪರ ಆಡ್ತಾ ಇದ್ದಾರೆ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು worcestershire ತಂಡದ ಪರ ಇವರು county cricket ಆಡಿದ್ದಾರೆ. ಇನ್ನೂ ಕೂಡ ಇವರು ಟಿ ಟ್ವೆಂಟಿ ಪಂದ್ಯ ಎಂಟು ಮ್ಯಾಚ್ ಮಾತ್ರ ಆಡಿದರು. ಇನ್ನು ಎಷ್ಟು ಪಂದ್ಯ ಆಡಿದ್ದಾರೆ ಅಂತ ಕೇಳಿದ್ರೆ, ಇನ್ನು ಇವರ ಒಂದು ಸ್ಟಾರ್ಟ್ ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಇಪ್ಪತ್ತ ಎರಡು ಪಂದ್ಯ ಆಡಿದರು. ನಲವತ್ತ ಮೂರು ವಿಕೆಟ್ ಪಡೆದ ಇವರು ಲಿಸ್ಟ್ ಎ ಕೆರಿಯರ್ನಲ್ಲಿ ಕೂಡ ಹದಿನೇಳು ಪಂದ್ಯದಿಂದ ಇಪ್ಪತ್ನಾಲ್ಕು ವಿಕೆಟ್, ಟಿ ಟ್ವೆಂಟಿಯಿಂದ ಎಂಟು ಪಂದ್ಯದಲ್ಲಿ ಮೂರು ವಿಕೆಟ್ ಪಡೆದರು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಒಟ್ಟಾರೆಯಾಗಿ ಎಪ್ಪತ್ತು ವಿಕೆಟ್ಗಳನ್ನು ಕೂಡ ಪಡೆದಿದ್ರು. ಅಂದರೆ ಐದುನೂರ ಐವತ್ತ ಎರಡು ರನ್ ಕೂಡ ಇಲ್ಲಿ ಇವರು ಗಳಿಸ್ಕೊಂಡ್ರು. ಇನ್ನು ಈ ಒಂದು star left arm spin bowler ಅಂತ ಹೇಳ್ಬೋದು. ಹೀಗಾಗಿ ಇವರು ಡೆತ್ ಆಗಿದ್ದು ಕೂಡ ನಮಗೂ ಇಲ್ಲಿ ಬೇಜಾರಾಯಿತು. ಒಂಥರ cricket ಜಗತ್ತಿಗೆ ಇದು ಕರಾಳ ದಿನನೇ ಹೌದು. ಯಾಕಂದರೆ ಇವರು ಸಣ್ಣ ವಯಸ್ಸಿಗೆ ಈಗ ಡೆತ್ ಆಗಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ.